ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಿನಗಳಿಂದ ನಾವು ನೀವು ಎಲ್ಲರೂ ಚರ್ಚೆ ಮಾಡ್ತಾ ಇದ್ದೇವೆ. ಸಹಜವಾಗಿ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ, ಪ್ರಕರಣ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿ. ಸದ್ಯ ಇಲ್ಲಿ ಎರಡು ಬೇಡಿಕೆ, ಹೋರಾಟಗಾರರಿಂದ ಹಿಡಿದು ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ಕುತೂಹಲ ಇದೆಯೋ, ಕಾಳಜಿ ಇದೆಯೋ ಎಲ್ರಿಗೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಎರಡು ಬೇಡಿಕೆ. ಒಂದು, ಈ ಹಿಂದೆ ಕೋರ್ಟ್ ತೀರ್ಪು ಕೊಟ್ಟಿರುವಂತಹ ಪ್ರಕಾರವಾಗಿ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಬೇಕು ಅಂತ. ಮತ್ತೊಂದು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಬೇಕು ಅಂತ. ಮರು ತನಿಖೆಗೆ ಸಂಬಂಧಪಟ್ಟ ಕಾನೂನು ರೀತಿಯಲ್ಲಿ ಒಂದಷ್ಟು ಪ್ರೋಸೆಸ್ಗಳೆಲ್ಲವೂ ಕೂಡ ಆಗುತ್ತೆ. ಮುಂದಿನ ಹಂತ ಸುಪ್ರೀಂ ಕೋರ್ಟ್. ಈಗ ಎಲ್ಲರ ಪ್ರಮುಖವಾದಂಥ ಆಗ್ರಹ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ. ಈ ಅಕ್ವಿಟಲ್ ಕಮಿಟಿಯ ಜವಾಬ್ದಾರಿ ಯಾರದ್ದು ಅಂದ್ರೆ ಅದು ರಾಜ್ಯ ಸರ್ಕಾರದ್ದು. ಅಕ್ವಿಟಲ್ ಕಮಿಟಿಗೋಸ್ಕರ ಯಾಕೆ ಈ ಪರಿಯಾದಂಥ ಒತ್ತಡ ಅಥವಾ ಒತ್ತಾಯ ಅಂದ್ರೆ, ಈ ಪ್ರಕರಣ ದಿಕ್ಕು ತಪ್ಪೋದಿಕ್ಕೆ ಅಥವಾ ಹಳ್ಳ ಹಿಡಿಯೋದಿಕ್ಕೆ ಪ್ರಮುಖ ಕಾರಣ ಎಲ್ಲ ಅಧಿಕಾರಿಗಳು, ತನಿಖಾಧಿಕಾರಿಗಳಿಂದ ಹಿಡಿದು ಬೇರೆ ಬೇರೆ ಸಂಸ್ಥೆಯಿಂದ ಹಿಡಿದು ಹಾಗೆ ವೈದ್ಯರಿಂದ ಹಿಡಿದು ಅವರೆಲ್ಲರ ಕಾರಣಕ್ಕಾಗಿ ಪ್ರಕರಣ ದಿಕ್ಕು ತಪ್ಪಿದೆ, ಹಳ್ಳ ಹಿಡಿದಿದೆ. ಇವತ್ತಿಗೂ ಕೂಡ ಪ್ರತಿಭಟನೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಹೀಗಾಗಿಯೇ ಕೋರ್ಟ್ ಹೇಳಿತ್ತು, ಒಂದು ಖುಲಾಸೆ ಸಮಿತಿ ಅಥವಾ ಅಕ್ವಿಟಲ್ ಕಮಿಟಿ ಅಂತ ರಚನೆ ಮಾಡಿ ಆ ಅಧಿಕಾರಿಗಳಿಗೆ ನೋಟಿಸ್ ಕೊಟ್ಟು ಅವರ ವಿಚಾರಣೆ ನಡೆಸಿ ಅವರು ತಪ್ಪು ಮಾಡಿದ್ದಾರೆ ಅಂತಾದ್ರೆ ಕ್ರಮ ತೆಗೆದುಕೊಳ್ಳಿ ಅಂತ. ಅಕ್ವಿಟಲ್ ಕಮಿಟಿಯಿಂದ ಆಗುವಂತ ಪ್ರಯೋಜನ ಏನು ಗೊತ್ತಾ? ಆ ಅಧಿಕಾರಿಗಳನ್ನ ವಿಚಾರಣೆಗೆ ಅಂತ ಕರೆದಂತ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಯಾರದ್ದಾದ್ರೂ ಪ್ರಭಾವಕ್ಕೆ ಒಳಗಾದ್ರ, ಯಾರದಾದ್ರೂ ಪ್ರಭಾವದಿಂದ ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ರ, ಅಥವಾ ಅಧಿಕಾರಿಗಳು ಅನನುಭವಿಗಳ, ಅಥವಾ ಇನ್ನು ಏನಾಗಿದೆ, ಆ ಎಲ್ಲ ವಿಚಾರವೂ ಕೂಡ ಬಹಿರಂಗ ಆಗ್ತಾ ಇತ್ತು. ಈಗಿನ ಹೊಸ ವಿಚಾರ ಅಥವಾ ಶಾಕಿಂಗ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ನಮಗೆ ನಿಮಗೆ ಯಾರಿಗೂ ಕೂಡ ಗೊತ್ತಿಲ್ಲದ ಹಾಗೆ ಸದ್ದಿಲ್ಲದಂತೆ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿದ್ದೂ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕೊಟ್ಟಿದ್ದೂ ಆಗಿದೆ. ಹಾಗಾದ್ರೆ ಯಾವಾಗ ಅಕ್ವಿಟಲ್ ಕಮಿಟಿ ರಚನೆ ಆಯಿತು, ಯಾವ ಕಾರಣಕ್ಕಾಗಿ ಆ ವಿಚಾರವನ್ನ ಸಾರ್ವಜನಿಕರ ಎದುರುಗಡೆ ಮುಚ್ಚಿಡಲಾಯಿತು, ಅಕ್ವಿಟಲ್ ಕಮಿಟಿಯಲ್ಲಿ ಯಾರ್ಯಾರಿದ್ರು, ಏನು ವರದಿಯನ್ನ ಕೊಟ್ಟಿದ್ದಾರೆ, ವಿಸ್ತೃತವಾಗಿ ಒಂದಷ್ಟು ಹೊತ್ತುಗಳ ಕಾಲ ನಾವೆಲ್ಲರೂ ಕೂಡ ಮಾತಾಡ್ತಾ ಹೋಗೋಣ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ವಿಚಾರ. ನನ್ನ ಜೊತೆಗೆ ಸೌಜನ್ಯ ಪರವಾಗಿ ಹೋರಾಡ್ತಾ ಇರುವಂತಹ ಗಿರೀಶ್ ಮಟ್ಟಣ್ಣನವರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನಾನು ಸಾಕಷ್ಟು ಪ್ರಶ್ನೆಯನ್ನ ಮಾಡಬೇಕು, ಜನಕ್ಕೆ ಕುತೂಹಲ ಇದೆ, ಈ ಪ್ರಕರಣ ಎಲ್ಲಿವರೆಗೆ ಬಂತು, ಮುಂದೇನು, ಕಾನೂನು ರೀತಿ ಏನು, ಅದಕ್ಕೆ ಸಂಬಂಧಪಟ್ಟಾಗ ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಟ್ಟು ನಾನು ಆರಂಭದಲ್ಲಿ ನೇರವಾಗಿ ಕೇಳುವಂತ ಪ್ರಶ್ನೆ ಅಂದ್ರೆ, ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಯಾವಾಗ ಈ ವಿಚಾರ ಗಮನಕ್ಕೆ ಬಂತು, ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ಏನೇನ್ ಆಗಿದೆ?
ಸರ್, ಇದು ಗಮನಕ್ಕೆ ಬಂದಿದ್ದು ನಮ್ಮ ಹಿರಿಯ ನ್ಯಾಯವಾದಿಗಳಾದಂತ ಶ್ರೀಯುತ MR Balakrishna ಅವರು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ನಲ್ಲಿ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಒಂದು ಪತ್ರ ಬರೀತಾರೆ, ಒಂದು ಮಾಹಿತಿ ಕೇಳ್ತಾರೆ. ಆ ಮಾಹಿತಿ ಕೇಳಿದ ಮೇಲೂ ಕೂಡ ಕಂಟಿನ್ಯೂಸ್ ಡಿಲೇ ಮಾಡ್ತಾರೆ. ಮತ್ತೆ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ, ಯಾಕೆ ನೀವು ಮಾಹಿತಿಯನ್ನ ಕೊಡ್ತಾ ಇಲ್ಲ ಅಂತ ಅಧಿಕಾರಿಗಳಿಗೆ ಕೇಳಿದಾಗ ಅವರು ಮಾಹಿತಿಯನ್ನ ಕೊಡ್ತಾರೆ. ಏನಂತ ಹೇಳಿದ್ರೆ, ಅಂದ್ರೆ RTI ಮೂಲಕ ಇದು ಸಿಕ್ಕಿದ್ದು. ಆ ಸಂಬಂಧಪಟ್ಟಂತ ಇಲಾಖೆ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಆಗ್ಲಿ ಅಥವಾ ಮಾಧ್ಯಮಗಳ ಮೂಲಕ ಆಗ್ಲಿ ಸಿಕ್ಕಿದ್ದಲ್ಲ. ಆ ನಂತರ ಇದರ ಪ್ರತಿ ಈ ಅರ್ಜಿದಾರರು ಯಾರಿದ್ದಾರೆ, ಚಂದಪ್ಪ ಗೌಡ್ರು ಅಂದ್ರೆ ಸೌಜನ್ಯ ಮನೆಯವರು, ಅವ್ರ ಸಿಕ್ಕಿದ್ದಲ್ಲ, ಮಾಹಿತಿ ಹಕ್ಕಿನಿಂದ ಸಿಕ್ಕಂತಹ ಈ ವರದಿ. ಆನಂತರ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾನು ಸ್ವಲ್ಪ ಡೇಟ್ ಹೇಳ್ಬಿಡ್ತೀನಿ.
ಓಕೆ.
30/12, ಡಿಸೆಂಬರ್ 30ನೇ ತಾರೀಕು 2024, ಹೋದ ವರ್ಷ ಡಿಸೆಂಬರ್ 30ನೇ ತಾರೀಕಿಗೆ ಕೂತ್ಕೊಳ್ತಾರೆ. ಅಂದ್ರೆ ಯಾವ ಟೈಮ್ ನಲ್ಲಿ ಮೀಟಿಂಗ್ ಆಗುತ್ತೆ, ಯಾವ ಡೇಟಿಗೆ ಅಂತ, ಅದು 30ನೇ ತಾರೀಕು 12ನೇ ತಿಂಗಳು 2024. ಅದಾದ ನಂತರ ವರದಿಯನ್ನ ಕೊಡೋದು ಅಂದ್ರೆ ಸಂಬಂಧಪಟ್ಟಂತ ಈ ವಿಧಾನಸೌಧಕ್ಕಿರ್ಬೋದು, DG and IGP ಇರ್ಬೋದು, ಕೊಡೋದು ಓನ್ಲಿ ಅವನ್ ಬರೀ 3 ದಿನ ಆದ್ಮೇಲೆ, 30, 31, 1 ಇಷ್ಟೇ, 2 ದಿನ. 2 ದಿನ ಆದ್ಮೇಲೆ 2/1/2025ಕ್ಕೆ ವರದಿ ಕೊಟ್ಟು ಬಿಡ್ತಾರೆ. ಸರಿ, ಇಲ್ಲಿ ನಾವು ವಿಶ್ಲೇಷಣೆ ಮಾಡಬೇಕಾಗಿರೋದು ಇದರಲ್ಲಿ ಸದಸ್ಯರು ಯಾರ್ಯಾರು ಇದಾರೆ ಅಂತ ಹೇಳಿ. ಒಂದು ಶ್ರೀ ಪಿ ಹರಿಕೃಷ್ಣನ್ IPS ಅಧಿಕಾರಿಗಳು ಅವ್ರು ಇರ್ಬೇಕಾಗಿರ್ತದೆ, ಇದ್ದಾರೆ. ಶ್ರೀ BN Jagadish ಅಂತ, ಆನಂತರ ಶ್ರೀ T Kumar DYSP assistant director KPA Mysuru. ನನಗೆ ಇದು ಬಹಳ ಆಶ್ಚರ್ಯ ಅನಿಸ್ತಾ ಇದೆ. KPA director sir, Karnataka police academy ಇರೋದು ಮೈಸೂರಲ್ಲಿ, ಮತ್ತು ಅಲ್ಲಿರುವಂತ ಡೈರೆಕ್ಟರ್ಗೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಇದಕ್ಕೂ ಯಾವ ರೀತಿ ಸಂಬಂಧ ಇದೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅದರ ಔಚಿತ್ಯತೆ ನನಗೆ ಅರ್ಥ ಆಗ್ತಾ ಇಲ್ಲ. ಇದರ ಹಿನ್ನೆಲೆ ನನಗೆ ಗೊತ್ತಿದೆ, ಯಾಕೆ ಇವ್ರು ಮಾಡಿದಾರೆ ಅನ್ನೋದು ಗೊತ್ತಿದೆ. If the situation permits ನಾನು ಅದನ್ನ ಹೇಳ್ಬೋದು. ಈ director of prosecution state head ಏನಿದ್ದಾರೆ ಅವ್ರು ಇರ್ಲೇಬೇಕು as per Supreme Court direction. Supreme Court ಹೇಳೋದು IGP, ADGP, ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತೆ ಪ್ರಾಸಿಕ್ಯೂಷನ್. ಉಳಿದಿದ್ದೇನಿದೆ that is at the discretion of chairman. Chairman ಯಾರು ಇರ್ತಾರೆ? ADGP L&O ಇರ್ತಾರೆ. ಇಂತಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ ಇದರಲ್ಲಿ, under the chairmanship of ADGP L&O ಅಂತ ಇದೆ. ಹಿಂಗ್ ಆದ್ರೆ ಇಂಥ ಅತ್ಯಂತ ಪ್ರಮುಖ ವ್ಯಕ್ತಿಯ ಮೇಲೆ ಹೈಲಿ ಕರಪ್ಷನ್ ಅಲಿಗೇಷನ್ ಇದೆ, ಇಂಥವ್ರನ್ನ ಕುಂದ್ರಿಸ್ಕೊಂಡು ನೀವು ಯಾಕೆ ಅಕ್ವಿಟಲ್ ಕಮಿಟಿ ಮಾಡಿದಿರಿ ಅನ್ನೋದು ಮೊದಲನೇ ಪ್ರಶ್ನೆ. ಆ ನಂತರ ಇಂತಲ್ಲಿ ನಾನು ಗಮನಿಸಬೇಕಾಗಿದ್ದು, ಎಲ್ಲರ ಗಮನಕ್ಕೆ ನಾನು ತರ್ತಾ ಇದ್ದೀನಿ. CBI ಅವರು ವರದಿಯಲ್ಲಿ ಹೇಳ್ತಾರೆ, ಅವರು ಏನಂತ ಹೇಳಿದ್ರೆ, ಇದು ಸಿಬಿಐ ಏನಿದೆ, ಚಾರ್ಜ್ ಶೀಟ್ ಹಾಕಿದ್ದು ಸಿಬಿಐ ಸರ್. ಇದನ್ನ ಇನ್ನೊಂದು ಪಾಯಿಂಟ್ ಇದರಲ್ಲಿ ಹೇಳ್ಬೇಕು, ಸಿಬಿಐ ಬರೋಕ್ಕಿಂತ ನೋಡಿ, ಈ ಪ್ರಕರಣದಲ್ಲಿ ಸಿಬಿಐಗೆ ಆದೇಶ ಮಾಡಿದ್ದು 6/11/2013, ನವೆಂಬರ್ 6, 2013ಕ್ಕೆ ಆದೇಶ ಆಗುತ್ತೆ.
ಹೌದು.
ಆದ್ರೆ ಸಿಬಿಐ ಎಫ್ಐಆರ್ ನ ದಾಖಲೆ ಮಾಡುದು 7 March 2014. It's a long delay of 5 months. 5 ತಿಂಗಳು ಡಿಲೇ ಮಾಡಿ ಸಿಬಿಐ ಎಫ್ಐಆರ್ ದಾಖಲೆ ಮಾಡಿಕೊಳ್ಳುತ್ತೆ. ಆವಾಗಿನ ರಾಜಕೀಯ ಪರಿಸ್ಥಿತಿನೂ ಕೂಡ ಒಂದ್ಸರಿ ನೋಡಿ. ಯಾವಾಗ ಆದೇಶ ಆಗುತ್ತಲ್ಲ ಅವಾಗ ಕೇಂದ್ರದಲ್ಲಿ UPA ಸರ್ಕಾರ ಇರುತ್ತೆ. ಯಾವಾಗ ಇದು ಎಫ್ಐಆರ್ ದಾಖಲೆ ಮಾಡ್ಕೊಳ್ಳುತ್ತೆ 2014, ಅವಾಗ code of conduct almost election mood ನಲ್ಲಿ ಇರ್ತದೆ, ಕೋಡ್ ಆಫ್ ಕಂಡಕ್ಟ್ ಬರುವಂತ ಟೈಮ್. ಆಮೇಲೆ ಸಿಬಿಐ ಎಕ್ಸಾಕ್ಟ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋದು ಕೋಡ್ ಆಫ್ ಕಂಡಕ್ಟ್ ಜಾರಿ ಆದ್ಮೇಲೆ, ಅಂದ್ರೆ ಲೋಕಸಭಾ ಇಲೆಕ್ಷನ್ ಅದು, ನಾಟ್ ರಾಜ್ಯ ಸ್ಟೇಟ್ ಅಸೆಂಬ್ಲಿ ಅಲ್ಲ.
ಹೌದು.
ಕೇಂದ್ರದ ಈ ಕೋಡ್ ಆಫ್ ಕಂಡಕ್ಟ್ ಬಂದ್ಮೇಲೆ, ಇಲೆಕ್ಷನ್ ಅದು MP election code of conduct ಬಂದ ಮೇಲೆ ಎಫ್ಐಆರ್ ನ ದಾಖಲೆ ಮಾಡ್ತಾರೆ. ಬಟ್ ಕಾಂಗ್ರೆಸ್ UPA ಸರ್ಕಾರ ಇದ್ದಾಗ ಯಾಕೆ ತನಿಖೆ ಮಾಡ್ಲಿಲ್ಲ? ವೆರಿ ನ್ಯಾಚುರಲಿ ನಮಗ್ ಸಂಶಯ ಬರ್ತದೆ, ಪ್ರೆಷರ್ ಇದ್ದಿದ್ದಕ್ಕೇನೆ ಮಾಡ್ಲಿಲ್ಲ ಅಂತ ಒಂದು ಕಾಮನ್ ಗೆಸ್ಚರ್ ಅದು. ಆ ನಂತರ ಇದರಲ್ಲಿ ಸಿಬಿಐ ಎಫ್ಐಆರ್ ದಾಖಲೆ ಮಾಡ್ಕೊಳ್ಬೇಕಾದ್ರೆ ಅಗೇನ್ಸ್ಟ್ ಅನ್ನೋನ್ ಅಕ್ಯೂಸ್ಡ್ ಅಂತ ಹೇಳ್ತಾರೆ. So it is a zero FIR register ಮಾಡ್ತದೆ ಸಿಬಿಐ. ಸಿಬಿಐ ಎಫ್ಐಆರ್ ರಿಜಿಸ್ಟರ್ ಮಾಡೋ ಟೈಮ್ ನಲ್ಲಿ ಸಂತೋಷ್ ರಾವ್ ಅಕ್ಯೂಸ್ಡ್ ಆಗಿರುವುದಿಲ್ಲ. ನಾನ್ ನಿಮ್ಗೆ ಆ ದಾಖಲೆಯನ್ನ ಕಳ್ಸಿದ್ದೀನಿ, ದಯವಿಟ್ಟು ಅದನ್ನ ನೋಡಿ. CBI registered FIR against unknown accused ಅಂತ ಇದೆ.
Unknown.
ಯಾರ ಒತ್ತಡದ ಮೇಲೆ ಒನ್ಸ್ ಅಗೇನ್ ನೀವು ಸಂತೋಷ್ ರಾವ್ನನ್ನೇ ಸಿಬಿಐ ಇಂದ ಒನ್ಸ್ ಅಗೇನ್ ಆಫ್ಟರ್ ಇನ್ವೆಸ್ಟಿಗೇಷನ್ ಯಾಕೆ ಅಕ್ಯೂಸ್ಡ್ ಮಾಡಿದ್ರೆ? ಯಾಕಂದ್ರೆ ಎಫ್ಐಆರ್ ಮಾಡ್ಬೇಕಾದ್ರೆ ಸಂತೋಷ್ ರಾವ್ ಅಕ್ಯೂಸ್ಡ್ ಅಲ್ವೇ ಅಲ್ಲ. ಹಂಗಿದ್ರೆ ಒಂದ್ ಹಂತಕ್ಕೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಮಾಡ್ದಾಗ್ಲೇನೆ ಗೊತ್ತಾಗಿರ್ಬೋದು ಅವ್ರಿಗೆ Santosh Rao is not an accused, ಇದ್ರಲ್ಲಿ ಇಲ್ಲ ಅಂತೇಳಿ. ಈ ಆಧಾರದ ಮೇಲೆನೆ ಅವಾಗಿನ ಸಂದರ್ಭದಲ್ಲಿನೇ ಸಿಬಿಐ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ವೈದ್ಯಾಧಿಕಾರಿಯಾದಂತಹ ಡಾಕ್ಟರ್ ಆದಮ್ ಅವ್ರ ಮೇಲೆ, ಆ ನಂತರ ಡಾಕ್ಟರ್ ರಶ್ಮಿ ಅವ್ರ ಮೇಲೆ ದಂಡನೆ ಮಾಡಬೇಕು ಅಂತ ಹೇಳಿ ವರದಿಯನ್ನ ಶಿಫಾರಸ್ ಮಾಡಿತ್ತು. ಇವತ್ತು ನಮ್ಮ ಬೇರೆ ಪತ್ರಿಕೆಗಳಲ್ಲಿ, ಸ್ಥಳೀಯ ಪತ್ರಿಕೆಗಳಲ್ಲಿ ಬಂದಿದೆ. And thanks to Mahantesh, the file ಅನ್ನುವಂತಹ ಒಂದು ವೆಬ್ ಪತ್ರಿಕೆಯವರು ಅವಾಗ್ಲೇನೆ ರಿಪೋರ್ಟ್ ಮಾಡಿದ್ರು ಇದನ್ನ.
ಹೌದು, ಮಹಾಂತೇಶ್
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿ ರಿಸರ್ಚ್ ಓರಿಯೆಂಟೆಡ್ ಜರ್ನಲಿಸಂ ಅದು ತನಿಖೆ ಮಾಡಿ ಎಲ್ಲಾ ದಾಖಲೆಗಳನ್ನ RTI ಮುಖಾಂತರ ಪಡೆದುಕೊಂಡು 2017ರಲ್ಲಿನೇ CBI recommend ಮಾಡ್ತದೆ ಇವ್ರನ್ನ ದಂಡನೆಗೆ ಒಳಪಡಿಸಬೇಕು ಅಂತ ಹೇಳಿ. ಆನಂತರ ಇನ್ನು ಯಾರ್ಯಾರು CID ಮತ್ತೆ PSI ಗಳನ್ನ ಮಾಡಿದೆ ಅಂತ ಹೇಳಿ ಅದು ಗೌಪ್ಯವಾಗಿ ಇಟ್ಟಿದ್ದಾರೆ, ಅದು ಇನ್ನೂ ಗೊತ್ತಾಗಿಲ್ಲ. ಮೇ ಬಿ ಪೊಲೀಸರನ್ನು ಕೂಡ ದಂಡನೆಗೆ ಒಳಪಡಿಸ್ರಿ, CID ಅಧಿಕಾರಿಗಳನ್ನು ಮೇ ಬಿ ಹೇಳಿರ್ಬಹುದು. 2021-22 ನಲ್ಲಿ ತಗೊಂಡ್ಬಿಡ್ತಾರೆ. ಹಿಂಗಾಗಿ CBI ಯಾವುದೇ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ಬಿಡ್ತದೆ CBIಗೆ, ನಾವು ಯಾರನ್ನ ತನಿಖೆ ಮಾಡ್ತಾ ಇದೀವಲ್ಲ ಅವನು ಅಲ್ವೇ ಇಲ್ಲ ಅಂತ ಗೊತ್ತಿರೋದ್ ಮೇಲೆ ಅವರು ಬರೀ ಟ್ರಾನ್ಸ್ಲೇಷನ್ ಮಾಡ್ತಾರೆ ಇಷ್ಟೇ. ಕನ್ನಡದಲ್ಲಿದ್ದಂತಹ CID ಕೊಟ್ಟಂತಹ ವರದಿಯನ್ನ ಇಂಗ್ಲಿಷಿಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ, ಇಷ್ಟೇ ಮಾಡಿರೋದು. ಈಗ ಬರ್ತದೆ ಸರ್, ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಬರ್ತದೆ ಇಲ್ಲಿ. ಮೊನ್ನೆ ಅಕ್ವಿಟಲ್ ಕಮಿಟಿಯಲ್ಲಿ ಆದಂತಹ ನಿರ್ಣಯದ ಬಗ್ಗೆ ಬರೀ 4-5 ಲೈನ್ ಅಲ್ಲಿ ಹೇಳ್ಬಿಡ್ತಾರೆ. ಈ ಅಕ್ವಿಟಲ್ ಕಮಿಟಿಯಲ್ಲಿ ಇದ್ದಂತಹ 4 ಜನ ಸದಸ್ಯರು 4 ಗೋಡೆಯಲ್ಲಿ ಕೂತ್ಕೊಂಡು ಹೇಳ್ಬಿಡ್ತಾರೆ. ಏನಂತ ಹೇಳಿದ್ರೆ, CBI ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, that is true, central government ವ್ಯಾಪ್ತಿಗೆ ಬರ್ತದೆ. ಅದೇ ನಿರ್ಣಯವನ್ನು ತಗೊಳ್ಬೇಕಾಗ್ತದೆ. ಒಂದು ವೇಳೆ if CBI recommends, CBI ನಮಗೆ ಹೇಳ್ತಾರೆ, hence this committee has no jurisdiction to review the acquittal judgment relating to CBI. CBI ಸಂಬಂಧಪಟ್ಟಂತ ನಾವು ನಿರ್ಣಯ ತಗೊಳಕ್ ಆಗುದಿಲ್ಲ. Hence it is resolved that if the CBI after reviewing the said judgment, ಒಂದು ವೇಳೆ ಈ ಜಡ್ಜ್ಮೆಂಟ್ ಅನ್ನ ರಿವ್ಯೂ ಮಾಡಿದ ಮೇಲೆ if recommends any action against any officer, the same shall be placed before the concerned competent authority ಅಂತ ಹೇಳ್ತಾರೆ. ಸರ್, ಇಲ್ಲಿ ಅವ್ರು ಹೇಳಿದಾರಲ್ಲ CBI ನಮಗೆ ಹೇಳಿದ್ರೆ ಅಂತ ಹೇಳಿ, ಕೊನೆ ಪೇಜ್ ನೋಡಿ, ಕಾಪಿ ಟು ಅಂತ ಇದೆಯಲ್ಲ, CBI ಕಳಿಸ್ಬೇಕಾಗಿತ್ತಲ್ಲ,
ಹೌದು,
ಎಲ್ಲಿದೆ ಕಾಪಿ ಟು ಅಂತ ಹೇಳಿ? 5 ಜನ ಅಂದ್ರೆ 5 ಆಫೀಷಿಯಲ್ಸ್ಗೆ ಇದೆ, 5 ಡಿಫ್ರೆಂಟ್ ಹೆಡ್ಸ್ಗೆ ಇದೆ, ಅದರಲ್ಲಿ CBI ಇಲ್ಲವೇ ಇಲ್ಲ. So the first question is, CBI ಹೆಂಗ್ ಗೊತ್ತಾಗಬೇಕು? ಇವ್ರು ಹೇಳ್ತಾರೆ ನಮಗ್ CBI recommend ಮಾಡಿದ್ರೆ ತಪ್ಪಿತಸ್ಥ ಅಧಿಕಾರಿಗಳು ಯಾರ್ಯಾರು ಅಂತ ಹೇಳಿದ್ರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ನಿರ್ಣಯ ಪಾಸ್ ಮಾಡ್ತಾರೆ. ಪಾಸ್ ಮಾಡಿದ ಮೇಲೆ ಪತ್ರ ವ್ಯವಹಾರ ಆಗ್ಬೇಕಲ್ಲ, ಪತ್ರ ವ್ಯವಹಾರ ಆಗೇ ಇಲ್ಲ. ಆಲ್ಮೋಸ್ಟ್ 4 ತಿಂಗಳಾಯ್ತು. CBI ಹೆಂಗ್ ಗೊತ್ತಾಗ್ತದೆ? ಇಲ್ಲಿ ಕುತ್ಕೊಂಡು ಕೂಗುವತ್ತ ಕೂಗ್ಬಿಟ್ರೆ CBIದವ್ರಿಗೆ ಗೊತ್ತಾಗತ್ತಾ? ಇಲ್ಲ. ಪತ್ರ ವ್ಯವಹಾರ ಆಫಿಷಿಯಲ್ ಪತ್ರ ವ್ಯವಹಾರ ಆಗಬೇಕು, ಯಾವುದೇ ಪತ್ರ ವ್ಯವಹಾರ ಆಗಿಲ್ಲ. ಒಂದನೇದ್ದು. ಎರಡನೇದ್ದು, ಇನ್ನೊಂದು ಆಫಿಷಿಯಲ್ ಲೆಟರು ಅರ್ಜಿದಾರರಿಗೆ ಹೋಗಬೇಕು. The petitioner Chandappa ಗೌಡ್ರು ಈಗ ಸತ್ತಿದ್ದಾರೆ, ಸೊ ಅವ್ರ ಮನೆಯವರಿಗೆ, ಚಂದಪ್ಪ ಗೌಡ್ರ ಮನೆ ಅಡ್ರೆಸ್ಸಿಗೆ ಒಂದು ಪೋಸ್ಟಲ್ ಅಡ್ರೆಸ್ ಹಾಕ್ಬಿಟ್ರೆ ಸರ್, ಒಂದು ಜೆರಾಕ್ಸ್ಗೆ ಇದು ಎಲ್ಲಾ ಪೇಜ್ ಜೆರಾಕ್ಸ್ ಸೇರಿಸಿ 5 ರೂಪಾಯಿ ಆಗುತ್ತೆ. ಕೊರಿಯರ್ ಮಾಡಕ್ಕೆ ಬಹುಶಃ ಒಂದು 15-20 ರೂಪಾಯಿ ಆಗಬಹುದು ಇಷ್ಟೇ. ಸರ್ಕಾರದ ಕಡೆ 20 ರೂಪಾಯಿ ಇಲ್ವಾ?
4 ತಿಂಗಳು ಇವತ್ತಿನವರೆಗೂ ಕೂಡ ದೂರುದಾರರಿಗೆ ಅಥವಾ ಅರ್ಜಿದಾರರಿಗೆ, ಪೆಟಿಷನರ್ ಚಂದಪ್ಪ ಗೌಡರ ಮನೆಗೆ, ಸೌಜನ್ಯ ಕುಟುಂಬಕ್ಕೆ ಒಂದೇ ಒಂದು ಟ್ರೂ ಕಾಪಿ ಹೋಗಿಲ್ಲ. ಏನಿದ್ರ ಅರ್ಥ? ಇಲ್ಲಿ ಸಿಬಿಐ ರೆಕಮೆಂಡ್ ಮಾಡಿದ್ರೆ ನಾವು ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ತಾರೆ, ಸಿಬಿಐಗೂ ಕಳ್ಸಿಲ್ಲ. ಅರ್ಜಿದಾರರು ಯಾರಿದ್ದಾರೆ ಅವ್ರಿಗೂ ಕೂಡ ಕಳ್ಸಿಲ್ಲ. So it is very clear. ಇದನ್ನ ಒನ್ಸ್ ಅಗೇನ್ 2017ರಲ್ಲಿ ಯಾವ ರೀತಿ ಕಡತಗಳನ್ನ ಮುಚ್ಚಿ ಹಾಕಿದ್ರು, ಮಾಂತೇಶ್ ಅವರು ಏನೊಂದು ವರದಿ ಕೊಟ್ಟಿದ್ದಾರೆ, ಒನ್ಸ್ ಅಗೇನ್ ಮತ್ತೆ ಇದನ್ನ ಮುಚ್ಚಿಡಕ್ ಹೋಗ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಉದ್ದೇಶ ಬಹಳ ಸ್ಪಷ್ಟ ಅನ್ಸುತ್ತೆ. ಉದ್ದೇಶ ಕಾನೂನು ರೀತಿಯಲ್ಲಿ ಕೋರ್ಟ್ ಹೇಳಿದೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತೇಳಿ, ಹೀಗಾಗಿ ಕಾನೂನು ರೀತಿಯಲ್ಲಿ ನಾವು ಹೋಗಬೇಕು ಅಂತ ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ದಾರೆ. ಆದರೆ ಅದರಲ್ಲಿ ಏನು ನಿರ್ಣಯ ತಗೊಂಡ್ವಿ ಅನ್ನುವಂಥ ವಿಚಾರ ಮನೆಯವರಿಗೂ, ಅಂದ್ರೆ ಸಂತ್ರಸ್ತರ ಮನೆಯವರಿಗೂ ಗೊತ್ತಾಗಬಾರ್ದು, ಅವ್ರ ಮುಂದೆ ಕಾನೂನು ಹೋರಾಟ ಮಾಡೋದಕ್ಕೆ ಅವಕಾಶನೂ ಸಿಗಬಾರ್ದು. ಅಂದ್ರೆ ಮಾಡ್ದಂಗೂ ಇರಬೇಕು, ಮಾಡದ ಇರೋ ರೀತಿಯಲ್ಲೂ ಇರಬೇಕು ಅಂತ ಹೇಳಿ. ಅಂದ್ರೆ ಉದ್ದೇಶಪೂರ್ವಕವಾಗಿ ಅವ್ರು ತೆಗೆದುಕೊಂಡಿರುವಂಥ ನಿರ್ಣಯ ಅಥವಾ ಏನು ವರದಿ ಅದನ್ನು ಮುಚ್ಚಿಡುವಂಥ ಕೆಲಸ ಆಯ್ತು ಅಂತ ಅನ್ಸುತ್ತೆ ಇದು ನೋಡ್ತಾ ಇದ್ರೆ.
ಆಮೇಲೆ ಅವತ್ತು ಕೋರ್ಟ್ ನಲ್ಲಿ ತಾವು ಇದ್ರಿ ಸರ್, ಹೈಕೋರ್ಟ್ ವರದಿ ಬರ್ಬೇಕಾದ್ರೆ you are present, ನಾವು ನೀವೆಲ್ಲರೂ ಒಟ್ಟಿಗೆ ಇದ್ವಿ ಹೈಕೋರ್ಟ್ ನಲ್ಲಿ ಹೇಳ್ಬೇಕಾದ್ರೆ. ಅವಾಗ ಸ್ಟೇಟ್ ಅಂದ್ರೆ ಆರ್ಗ್ಯುಮೆಂಟ್ ಟೈಮ್ ನಲ್ಲಿ SPP 2 ಹೇಳ್ತಾರೆ, ಶ್ರೀಯುತ ಮಜ್ಗೆ ಅವ್ರು ಹೇಳ್ತಾರೆ, ಅಕ್ವಿಟಲ್ ಕಮಿಟಿ ಯಾಕೆ ಮಾಡಿಲ್ಲ ಅಂತ ಜಡ್ಜ್ ಸಾಹೇಬ್ರು ಹಾನರೇಬಲ್ ಜಸ್ಟಿಸ್ ಕೇಳಿದಾಗ ಹೇಳ್ತಾರೆ ಅವರು, it is under process, ನಾವು ಪ್ರೊಸೆಸ್ ನಲ್ಲಿ ಇದೆ, we have initiated action ಅಂತ ಹೇಳ್ತಾರೆ. ಹಾಗಿದ್ರೆ ಅದು ಸುಳ್ಳು ಆದಂಗ ಆಯ್ತು. ಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಸುಳ್ಳು ಹೇಳಿದೆ. ಯಾಕಂತ ಹೇಳಿದ್ರೆ ಇವರು 4 ತಿಂಗಳಿನ ಹಿಂದೆನೆ, ಅಂದ್ರೆ ಈಗ ಆಲ್ಮೋಸ್ಟ್ ಈಗ 3-4 ತಿಂಗಳ ಹಿಂದೆನೆ ಮಾಡಿದ್ದು, ಬಟ್ ಅದ್ ನಿರ್ಣಯ ಬಂದಿದ್ದು ಕೋರ್ಟ್ ನಲ್ಲಿ ವಾದ ವಿವಾದ ಆಗಿದ್ದು it is much before 8ನೇ ತಿಂಗಳಿಗೆ, 3ನೇ ತಾರೀಕು 8ನೇ ತಿಂಗಳು 2024ಕ್ಕೆ. ಸೊ ಆ ಟೈಮ್ ಅಲ್ಲಿ ರಾಜ್ಯ ಸರ್ಕಾರ we have initiated action ಅನ್ನೋದು ಒಂದು ಸುಳ್ಳನ್ನ ನ್ಯಾಯಾಲಯದ ಮುಂದೆ, ಮಾನ್ಯ ಉಚ್ಚ ನ್ಯಾಯಾಲಯದ ಮುಂದೆನೆ ಸುಳ್ಳು ಹೇಳಿದ್ದಾರೆ. We have initiated action on erring officials ಅಂತ ಹೇಳಿ. ಇದು ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ.
ಅಂದ್ರೆ ಇಲ್ಲಿ ಮುಚ್ಚಿಟ್ಟಿರೋ ಉದ್ದೇಶ ಏನು ಜನರಿಗೆ ಇನ್ನೊಂಚೂರು ನೀಟಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದನ್ನ ಯಾಕೆ ಇದನ್ನು ಗೌಪ್ಯವಾಗಿ ಹಾಗೆ ಇಡ್ಲಾಯ್ತು? ಅಂದ್ರೆ ಮುಂದೆ ಕಾನೂನು ಹೋರಾಟ ಮಾಡಬಾರ್ದು ಅಂತನೋ, ಇದ್ರ ವಿರುದ್ಧ ಕೋರ್ಟ್ಗೆ ಹೋಗಬಾರ್ದು ಅಂತನೋ, ಅಥವಾ ಏನು ಉದ್ದೇಶ?
ಸರ್, ಮುಚ್ಚಿಟ್ಟ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ನಿಜವಾದ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರನೇ ಈ ಸಂಪೂರ್ಣ ವರದಿಯನ್ನ ಮುಚ್ಚಿಟ್ಟಿದ್ದಾರೆ.
ಹೌದು ಹೌದು.
ನನಗಿಲ್ಲ ಅನ್ಸೋದಂದ್ರೆ ಈ ಅತ್ಯಾಚಾರದಂತಹ ಪ್ರಕರಣಗಳಲ್ಲಿ ಸಂತ್ರಸ್ತರ ಮನೆಯವರು ಬಹಳ ಮುಖ್ಯ ಆಗ್ತಾರೆ. ಯಾವುದೇ ಇಲಾಖೆ ಆದ್ರೂ ಕೂಡ ಸಂತ್ರಸ್ತರ ಮನೆಯನ್ನ ಅವ್ರ ಮನೆಯವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅಥವಾ ಯಾವುದೇ ಮಾಹಿತಿ ಇದ್ರೂ ಕೂಡ ಅವ್ರಿಗೆ ತಲುಪಿಸೋ ಕೆಲಸ ಆಗಬೇಕು. ಈ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರರು ನಿರಂತರವಾಗಿ ಧ್ವನಿ ಎತ್ತಾ ಇದ್ದಾರೆ, ನಾವು ಕೂಡ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದೀವಿ. ಆದ್ರೆ ಅಕ್ವಿಟಲ್ ಕಮಿಟಿ ರಚನೆ ಆಗಿದೆ, ನಾವೇನೋ ಒಂದು ನಿರ್ಣಯ ತೆಗೆದುಕೊಂಡಿದ್ದೀವಿ ಎನ್ನುವಂತ ವಿಚಾರವನ್ನ ಸಾರ್ವಜನಿಕರಿಗೆ ಬೇಡ, ಹೋಗ್ಲಿ ಹೋರಾಟಗಾರರಿಗೂ ಬೇಡ, ಅಥವಾ ಮಾಧ್ಯಮಗಳಿಗೂ ತಿಳಿಸೋದು ಬೇಡ, ಅಟ್ಲೀಸ್ಟ್ ಸಂತ್ರಸ್ತರ ಮನೆಗೂ ಆ ವಿಚಾರ ತಿಳಿದಿಲ್ಲ ಅಂದಾಗ ನಮ್ಮೆಲ್ರಿಗೂ ಆಶ್ಚರ್ಯ ಆಗತ್ತೆ. ಏನ್ ಆಗ್ತಿದೆ ಎನ್ನುವಂತ ಪ್ರಶ್ನೆ ಸಹಜವಾಗಿ ಎಲ್ಲರೂ ಕೇಳಬೇಕಾಗತ್ತೆ. ಈಗ ವಕೀಲರಾಗಿರುವಂತ ಬಾಲಕೃಷ್ಣ ಅವರೇನಾದ್ರೂ RTI ಇಂದ ಮಾಹಿತಿ ತಗೊಂಡಿಲ್ಲ ಅಂತ ಆಗಿದ್ರೆ ಈ ಕ್ಷಣಕ್ಕೂ ನಮ್ಗೆ ಅಕ್ವಿಟಲ್ ಕಮಿಟಿ ಸಂಬಂಧಪಟ್ಟಾಗ ಏನಾಗಿದೆ, ಏನೋ ನಿರ್ಣಯ ತೆಗೆದುಕೊಂಡಿದ್ದಾರೆ, ಸಿಬಿಐಗೆ ತಪ್ಪಿತಸ್ಥ ಅಧಿಕಾರಿಗಳು ಯಾರು ಅಂತ ರೆಕಮೆಂಡ್ ಮಾಡಿ ಅಂತ ಹೇಳಿದ್ದಾರೆ ಅಂತ ಈ ಕ್ಷಣಕ್ಕೂ ಗೊತ್ತಾಗ್ತಿರ್ಲಿಲ್ಲ. ಇದೇ ಒಂಥರ ಬಹಳ ಆಶ್ಚರ್ಯ ವಿಚಾರ
ಸರ್. ಹೌದು ಸರ್, ಇದಕ್ಕೆ ಯಾಕೆ ಕಾರಣ ನೋಡಿ, ಒಂದ್ ವೇಳೆ ಏನಾದ್ರೂ ಕಾಪಿಯನ್ನ ಅರ್ಜಿದಾರರಿಗೆ ಸೌಜನ್ಯ ಕುಟುಂಬಕ್ಕೆ ಕಳಿಸ್ಬಿಟ್ರೆ ಏನಾಗುತ್ತೆ ಹೇಳಿ, ಅಪೀಲ್ ಹೋಗ್ತಾರೆ ಇಮಿಡಿಯೇಟ್ ಆಗಿ ಕೋರ್ಟಿಗೋ ಅಥವಾ ಸಿಬಿಐ ಗಮನಕ್ಕೆ ತರ್ತಾರೆ. ಈಗ ಕೆಲಸ ಆಗ್ಬಿಟ್ಟಿದೆ, ಯಾವ ದಿನ ಇದು ಸಿಕ್ಕಿದೆ ಅದೇ ದಿನಾನೇ ಆಲ್ರೆಡಿ ಸಿಬಿಐಗೆ ಹೋಗಿ ಆಗಿದೆ. We are just waiting for the response. ನೋಡೋಣ ಏನ್ ರಿಪ್ಲೈ ಬರ್ತದೆ ಅಂತ ಹೇಳಿ. ಅವ್ರ ಉದ್ದೇಶ ಏನಾಗಿತ್ತು, ಒಂದ್ ವೇಳೆ ಸುಮ್ನೆ ಇಟ್ಕೊಂಡು ಕುಂತ್ಬಿಡೋದು.
ಓಕೆ, ಈಗ ಸರ್ ಮತ್ತೊಂದು ಪ್ರಶ್ನೆ ಅಂದ್ರೆ, ಈಗ ಓಕೆ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟಾಗ ಇಷ್ಟು ಆಗಿದೆ, ಮುಂದೇನು ಮುಂದೆ ಏನ್ ಮಾಡೋದಕ್ಕೆ ಅವಕಾಶ ಇದೆ ಕಾನೂನು ರೀತಿಲಿ ಈ ಅಕ್ವಿಟಲ್ ಕಮಿಟಿ ಪರ್ಟಿಕ್ಯುಲರ್ ಅದಕ್ಕೆ ಸಂಬಂಧಪಟ್ಟ ಹಾಗೆ?
ಸರ್, ಅಕ್ವಿಟಲ್ ಕಮಿಟಿಗೆ ಆಲ್ರೆಡಿ ನಾವು ಅಂದ್ರೆ ಕುಸುಮಾವತಿ ಅಪೀಲ್ಗೆ ಹೋಗಾಗಿದೆ ಸಿಬಿಐ ದಿಂದ. ಯಾಕಂತ ಹೇಳಿದ್ರೆ ಸಿಬಿಐಗೆ ತುಂಬಾ ಸ್ಪಷ್ಟತೆ ಇದೆ ಈ ಪ್ರಕರಣದ ಬಗ್ಗೆ. ಇವರಾಗಿನೇ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿಲ್ಲ, ಬಟ್ ಕುಸುಮಾವತಿ ಅವರು ಮಾಡಿದ್ದಾರೆ. ಕರೆಸ್ಪಾಂಡೆನ್ಸ್ ಮಾಡಿ ಈಗ 4 ದಿನ ಆಯ್ತು, ಲೆಟರ್ ಕರೆಸ್ಪಾಂಡೆನ್ಸ್ ಆಗಿದೆ. ಸಿಬಿಐ ಗಮನಕ್ಕೂ ಕೂಡ ಬರ್ತದೆ. ಮತ್ತೆ ನಾವು ತೀರ್ಮಾನ ಮಾಡಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಇದರಲ್ಲಿ ಒನ್ಸ್ ಅಗೇನ್ ನಾವು ಡೆಲ್ಲಿಗೆ ಹೋಗಿ ಅಲ್ಲಿನೂ ಕೂಡ ಪ್ರತಿಭಟನೆ ಮಾಡ್ತೀವಿ, ಮಾಡ್ಲೇಬೇಕಾಗತ್ತೆ. ಸಂಸತ್ತಿನ ಮುಂದೆ ಆಯ್ತು, ಹಾ, ಮತ್ತೆ ಸಿಬಿಐ ಎದುರುಗಡೆನೂ ಮಾಡ್ತೀವಿ, let them arrest. ಯಾಕಂತ ಹೇಳಿದ್ರೆ 2017ರಲ್ಲಿ ಅವರೇ ವರದಿ ಕೊಟ್ಟಿದ್ರು. ಇವ್ರು ಹೇಳ್ತಾರೆ ಸಿಬಿಐ ನಮಗೆ ವರದಿ ಕೊಟ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಬಟ್ ಸಿಬಿಐ ಆಲ್ರೆಡಿ 2017 ಅಲ್ಲಿ ಆ ಇಬ್ರು ಅಧಿಕಾರಿಗಳ ಮೇಲೆ, ವೈದ್ಯಾಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಅದು ಬಹಿರಂಗ ಆಗಿದೆ. ಈಗ ಮೇ ಬಿ ಅದರಲ್ಲಿ ಇನ್ನಿತರ ಅಧಿಕಾರಿಗಳನ್ನು ಕೂಡ ಸೇರ್ಸಿರ್ಬೋದು, ಬಟ್ ಇವ್ರು ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ ಅದನ್ನ. ಇವ್ರು ಈಗ ಹೇಳ್ತಾ ಇದ್ದಾರೆ ಅದರಲ್ಲಿ ಒಬ್ರು ಸತ್ತೋದ್ರು, ಯಾರು ಡಾಕ್ಟರ್ ಆದಮ್ ಅವರು ಸತ್ತೋದ್ರು, ಇದೇ ಕಾರಣಕ್ಕೋಸ್ಕರನೇ ಅವ್ರು ಸತ್ತು ಹೋಗಿದ್ದು ಅಂತ ಎಲ್ರಿಗೂ ಗೊತ್ತಿದೆ, ಗುಮಾನ ಇದೆ. ಅದ್ರ ಬಗ್ಗೆನೂ ಏನು ಇನ್ವೆಸ್ಟಿಗೇಷನ್ ಮಾಡ್ಲಿಲ್ಲ, that is different issue. ಈಗ ಮೇ ಬಿ ಆ ವರದಿಯಲ್ಲಿ ಸಿಬಿಐ ಏನ್ ವರದಿ ಕೊಟ್ಟಿದೆಯಲ್ಲ ಅದರಲ್ಲಿ ಇನ್ನೂ ಮೇ ಬಿ ಯೋಗೇಶ್ ಬಗ್ಗೆ ಆಗ್ಲಿ ಅಥವಾ ಇನ್ಸ್ಪೆಕ್ಟರ್ ಮೇಲೆ, SP ಮೇಲೆ ಕೂಡ ಕ್ರಮ ಕೈಗೊಳ್ಳಿ ಅಂತ ಹೇಳಿರ್ಬೋದು ಅವರು. ಆಮೇಲೆ ನೋಡಿ, ಒಂದು ಗೊತ್ತಿರ್ಬೇಕು ಪ್ರತಿಯೊಬ್ಬರು ಜನಸಾಮಾನ್ಯ, ಸಿಬಿಐ ಇದೆಯಲ್ಲ ಓನ್ಲಿ ಕೇಸ್ ಇನ್ವೆಸ್ಟಿಗೇಷನ್ ಇಷ್ಟೇ ಇರುವುದಲ್ಲ, ಕೇಸ್ ಇನ್ವೆಸ್ಟಿಗೇಷನ್ ಯಾರನ್ನ ತಪ್ಪಿತಸ್ಥರನ್ನಾಗಿ ಮಾಡುವ ಅಧಿಕಾರ ಸಿಬಿಐಗಿದೆ, ಇದು ಎಲ್ರಿಗೂ ಗೊತ್ತಿರ್ಬೇಕು.
ಅದು ಮಾಡ್ಬೇಕಂತ ಹೇಳಿ ಅಕ್ವಿಟಲ್ ಕಮಿಟಿನೇ ಅವ್ರಿಗೆ ಹೇಳ್ಬೇಕಂತೇನಿಲ್ಲ. ಆ ಕೆಲಸ ಬಿಫೋರ್ ಅಕ್ವಿಟಲ್ ಕಮಿಟಿನೇ ಹೇಳ್ಬಿಟ್ಟಿದ್ದಾರೆ ಅವರು.
ಸರ್, ಈಗ ಕೊನೆಯ ಪ್ರಶ್ನೆಗೆ ಬರ್ತೀನಿ. ಒಂದು ಸ್ವಲ್ಪ ನಾನು ವಿಚಾರನ ಹೇಳಿ ಆನಂತರ ನಾನು ಪ್ರಶ್ನೆ ಹಂತಕ್ಕೆ ಬರ್ತೀನಿ. ತುಂಬಾ ಜನರ ಮಾತೇನಪ್ಪ ಅಂದ್ರೆ, ಇಲ್ಲಿ ಯಾಕೆ ಚರ್ಚೆ ಮಾಡ್ತೀರಿ ನೀವು, ಕೋರ್ಟ್ಗೆ ಹೋಗಿ, ಇಂತಹ ಮಾತುಗಳನ್ನ ನಾವು ನೀವೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ದೇವೆ. ಆದ್ರೆ ಅವರೆಲ್ಲರೂ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ ಅಂದ್ರೆ, 2023ರ ಸಂದರ್ಭಕ್ಕೆ ಕೋರ್ಟ್ನಲ್ಲಿ ತೀರ್ಪು ಬಂದಿದ್ದು ಸುದೀರ್ಘ 12 ವರ್ಷದ ಬಳಿಕ. ಅದಾದ ಬಳಿಕ ಒಂದು ಹಂತ ಆದ್ಮೇಲೆ ಹೈಕೋರ್ಟ್ ಮೊರೆಯನ್ನು ಕೂಡ ಹೋಗಲಾಯಿತು. ಹೈಕೋರ್ಟ್ನಲ್ಲೂ ಕೂಡ ಇಂಥ ಅದೇ ರೀತಿಯಾಗಿ ಆ ಕೋರ್ಟ್ನ ತೀರ್ಪನ್ನು ಎತ್ತಿ ಹಿಡಿಯುವಂತ ಕೆಲಸ ಆಯಿತು. ಈಗ ಇರುವಂತ ಆಪ್ಷನ್ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಆಪ್ಷನ್. ಸುಪ್ರೀಂ ಕೋರ್ಟ್ ಅಂದ್ರೆ ನೀವೇ ಸಾಕಷ್ಟು ಸಾರಿ ಪ್ರಸ್ತಾಪ ಮಾಡಿದ್ರೆ ಅದು ಯಾವುದೋ ಪಂಚಾಯಿತಿ ಕಟ್ಟೆ ಅಲ್ಲ. ಅದಕ್ಕೆ ಹೋಗಬೇಕು ಅಂದ್ರೆ ತನ್ನದೇ ಆದಂತ ಒಂದಷ್ಟು ಸಿದ್ಧತೆ ಅಂತದೆಲ್ಲವೂ ಕೂಡ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಈಗ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಈಗ ಪ್ರಶ್ನೆ ವಿಚಾರಕ್ಕೆ ಬರ್ತೀನಿ. ಮುಂದಿನ ಕಾನೂನು ಹೋರಾಟ ಎಲ್ಲಿವರೆಗೆ ಬಂದಿದೆ? ಈ ರೀತಿಯ ಕೋರ್ಟ್ ಹೋಗಿ ಕೋರ್ಟ್ ಹೋಗಿ ಅನ್ನುವಂಥವರಿಗೆ ನಿಮ್ಮ ಉತ್ತರ ಏನು? ಕೊನೆ ಕೊನೆ ಪ್ರಶ್ನೆ ನಂದಿದ್ದು.
ಆಗಿದೆ, ಎರಡು ಕೋರ್ಟಿಗೆ ಹೋಗಿದೆ. ಒಂದನೇದ್ದು ಹೈಕೋರ್ಟ್ ಅಲ್ಲಿ ಡಬಲ್ ಮರ್ಡರ್ ಕೇಸ್ ಬಗ್ಗೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿಗಳ ಬಗ್ಗೆನೂ ಕೂಡ ಸಾಕ್ಷಿಗಳ ಮಾಹಿತಿ ಇದೆ, ಸಾಕ್ಷಿಗಳು ಇದ್ದಾರೆ, ಎವಿಡೆನ್ಸ್ ಇದೆ ಅಂತ ಹೇಳ್ಕೊಂಡು ಆಲ್ರೆಡಿ ನಾವು ಹೈಕೋರ್ಟಿಗೆ ಹೋಗಾಗಿದೆ. ನಾವು ಅಂತಂತ ಹೇಳಿದ್ರೆ ಆ ಮಾವುತನ ಮೂರು ಜನ ಮಕ್ಕಳು ಅಡ್ವೊಕೇಟ್ ಬಾಲಕೃಷ್ಣ ಅವರ ಮುಖಾಂತರ 7 ತಿಂಗಳ ಹಿಂದೆ ನ್ಯಾಯಾಲಯಕ್ಕೆ ಹೋಗಿ ಆಗಿದೆ. ತನಿಖೆ ಶುರು ಮಾಡಿ ನಮ್ಮ ಹತ್ರ ಸಾಕ್ಷಿ ಇದೆ, ಪ್ರೂಫ್ ಇದೆ, ಎವಿಡೆನ್ಷಿಯರಿ ವ್ಯಾಲ್ಯೂ ಇರುವಂತಹ ಪ್ರೂಫ್ ಇದೆ ಅಂತ ಹೇಳಿ ಕೋರ್ಟಿಗೆ ಹೋಗಾಗಿದೆ. ಆ ನಂತರ ಈ ಸೌಜನ್ಯ ಪ್ರಕರಣಕ್ಕೆ ಸೌಜನ್ಯ ಪ್ರಕರಣದನ್ನೇ ಮರು ತನಿಖೆಗೆ ಸಂಬಂಧಪಟ್ಟಂತೆ ಅದು ಕೂಡ 6 ತಿಂಗಳ ಹಿಂದನೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು. ಹೈಕೋರ್ಟಿನ ಮೆಟ್ಟಿಲ ಏರಿದಂತ ಸಂದರ್ಭದಲ್ಲಿ ಅರ್ಜಿದಾರರಾದಂತ ಪೆಟಿಷನರ್ ಆದಂತಹ ಚಂದಪ್ಪ ಗೌಡರು ತೀರ್ಕೊಂಡ್ರು. ಇನ್ನೇನ್ ಜಸ್ಟ್ ಫೈಲಿಂಗ್ ಆದಂತ ಸಂದರ್ಭದಲ್ಲಿ ಯಾವಾಗ ಪೆಟಿಷನರ್ ತೀರ್ಕೊಳ್ತಾರೆ, ಸೊ ಅದು ಊರ್ಜಿತ ಆಗುದಿಲ್ಲ. ಒನ್ಸ್ ಅಗೇನ್ ಅದನ್ನ ವಿತ್ಡ್ರಾ ಮಾಡಿ ಅವರ ತಾಯಿಯಿಂದ ಮತ್ತೆ ಒನ್ಸ್ ಅಗೇನ್ ಪೆಟಿಷನ್ ಹಾಕುವಂತ ಕೆಲಸ ಕೂಡ ಆಗಿದೆ. ಇದರಲ್ಲಿ ಆನಂತರ ಇದ್ರದ್ದು ಡಿಟೇಲ್ಸ್ ನಾನು ಮಾಧ್ಯಮದ ಮುಂದೆ ಹೇಳಕ್ಕಾಗಲ್ಲ sir, I am very sorry. ಯಾಕಂತ ಹೇಳಿದ್ರೆ ನಮ್ಮ ಅದಕ್ಕೆ ಅಡ್ವೊಕೇಟ್ಸ್ ಇರ್ತಾರೆ, ಅವ್ರದ್ದು ಅಭಿಪ್ರಾಯಗಳಿರ್ತದೆ, ಏನೇನ್ ಅಂಶ ಹಾಕಿದಿರಿ ನಾವು ಅದನ್ನ ಕಂಟೆಂಟ್ ಆಫ್ the petition ನಾವು ಹೇಳಕ್ಕಾಗುದಿಲ್ಲ. ಬಟ್ ಕೋರ್ಟಿನಲ್ಲಿ ಕುಸುಮಾವತಿ ಅವರು ಖಂಡಿತ ಅಪ್ರೋಚ್ ಆಗಿದ್ದಾರೆ, ಸುಪ್ರೀಂ ಕೋರ್ಟಿಗೆ ಅಪ್ರೋಚ್ ಆಗಿದ್ದಾರೆ. ಮತ್ತೆ ಸೌಜನ್ಯ ಪ್ರಕರಣ ಮತ್ತೆ ಆನೆ ಮಾವುತ ಎರಡು ಕೂಡ ರಿಲೇಟೆಡ್ ಆಗಿರೋದ್ರಿಂದ ಹೈಕೋರ್ಟ್ ನಲ್ಲಿ 7 ತಿಂಗಳಾಯ್ತು ಹೋಗಿ.
ಹೌದು.
ಅವ್ರು ಕೊಡ್ತಾನೆ ಇಲ್ಲ ಡೇಟು. ಯಾರು ತಪ್ಪಿದ್ರಲ್ಲಿ? ಆನೆ ಮಾವುತನ ಮಕ್ಕಳ ತಪ್ಪ? ಕುಸುಮಾವತಿ ಅವ್ರ ತಪ್ಪಿದ್ಯಾ? ಕೋರ್ಟ್ ಡೇಟ್ ಕೊಡ್ಲಿಲ್ಲ ಅಂದ್ರೆ ಯಾರು ತಪ್ಪು? ಯಾರನ್ನ ಟೀಕೆ ಮಾಡ್ಬೇಕು? ನೀವು ಕೋರ್ಟಿಗೆ ಹೋಗಿ ಹೋಗಿ ಅನ್ನೋರು ಯಾರಿಗೆ ಟೀಕೆ ಮಾಡ್ಬೇಕು ಅವರು? ಪ್ಲೀಸ್ ಅವರು ಕೂಡ ಒಂದು ಕೋರ್ಟಿಗೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಹಾಕಂತೇಳಿ ಅವ್ರಿಗೆ.
ಅದೇ ನೀವು
ನೋಡಿ, 7 ತಿಂಗಳಾಯ್ತು ಹೈಕೋರ್ಟಿಗೆ ಹೋಗಿ 7 ತಿಂಗಳಾಯ್ತು. ಯಾಕೆ ಸರ್, ನನಗೆ ಗೊತ್ತಿರೋದು ಮಟ್ಟಿಗೆ 5 ರಿಂದ 6 ಮೆಮೊ ಕೂಡ ಹಾಕಿದ್ದಾರೆ.
ಹೌದು
Almost every 15 days 1 month Balakrishna ಅವರು ಮೆಮೊ ಹಾಕ್ತಾನೆ ಇದ್ದಾರೆ, ನೋಡಿ ನಮ್ಗೆ ಡೇಟ್ ಕೊಡಿ, ಕೊಡ್ತಾ ಇಲ್ಲ.
ಹೌದು, ಅದೇ ಈ ಡಬಲ್ ಮರ್ಡರ್ ಕೇಸ್ ಅಂದಾಗ ಕೋರ್ಟಲ್ಲಿ ಅವತ್ತು ಜಡ್ಜೆ ಒಂದು ರೀತಿಯಲ್ಲಿ ಆಶ್ಚರ್ಯಚಕಿತರಾಗಿ ಅವ್ರು ಪ್ರಶ್ನೆ ಮಾಡ್ತಾರೆ, ಓ ಡಬಲ್ ಮರ್ಡರ್ ಆಗಿದೆಯಾ ಅಲ್ಲಿ ಅನ್ನೋ ರೀತಿಯಲ್ಲಿ ಅವ್ರು ಕೇಳ್ತಾರೆ. ಅದಾದ ಬಳಿಕ ಬಾಲಕೃಷ್ಣ ಅವರು ಕೂಡ ಬಹಳ ನಿರೀಕ್ಷೆಯಲ್ಲಿದ್ರು, ಅಥವಾ ನಾನ್ ಕೇಳಿದಾಗಲೂ ಅವ್ರು ಹೇಳ್ತಾ ಇದ್ರು ಸದ್ಯದಲ್ಲೇ ಡೇಟ್ ಸಿಗಬಹುದು ಅಂತ. ನೋಡಿ, ಸುದೀರ್ಘ 7 ತಿಂಗಳಾದ್ರೂ ಕೂಡ ಇನ್ನೂ ಡೇಟ್ ಸಿಗ್ತಿಲ್ಲ ಅಂದ್ರೆ ಇದೊಂಥರ ಅಚ್ಚರಿ.
ಸರ್, ಇದರಲ್ಲಿ ತಪ್ಪು ಯಾರ್ದು ನೋಡಿ, ಒಂದು ವರದಿನ ಕೊಡೋದನ್ನೇ ಇಲ್ಲ ಅವರು. ಹೇಳಿದ್ದಕ್ಕೆ ಕೊಡೋದಕ್ಕೆ 4 ತಿಂಗಳಾಯ್ತು ಸಾರ್ವಜನಿಕರ ಗಮನಕ್ಕೆ. ಯಾಕೆ 13 ವರ್ಷ ತನಕ ಡಿಲೇ ಆಗಿದೆ ಅನ್ನೋದನ್ನ ಬಹುಶಃ ಈಗ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಸುತ್ತೆ. ನಿಜವಾದ ಆರೋಪಿಗಳನ್ನ ರಕ್ಷಣೆ ಮಾಡೋದಕ್ಕೇನೆ ಈ ಸರ್ಕಸ್ ನಡೀತಾ ಇದೆ. ಎಲ್ಲರೂ ಗೊತ್ತಿದೆ ಸರ್, ಎಲ್ಲರೂ ಒಂದಾಗಿದ್ದಾರೆ ಒಳಗಡೆ.
ನನ್ನ ಲಾಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ, ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಹಂತದ ಉತ್ಸಾಹ ಇರಬೇಕಿತ್ತು, ಕಾಳಜಿ ಇರಬೇಕಿತ್ತು, ಜವಾಬ್ದಾರಿ ಎಲ್ಲವೂ ಕೂಡ ಇರಬೇಕಿತ್ತು. ಆದ್ರೆ ಯಾಕೋ ಏನೋ ಅದು ಕಾಣಿಸ್ತಾ ಇಲ್ಲ. ಸಿದ್ದರಾಮಯ್ಯ ಅವ್ರನ್ನ ಹಿಂದೆ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಇದು ನಮ್ಗೇನು ಬರೋದಿಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ ಬಿಟ್ಟು ವಿಚಾರ, CBI ಎಲ್ಲ ಇದಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಾದ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ನ ಪ್ರಶ್ನೆ ಮಾಡಿದಾಗ ಗೃಹ ಸಚಿವರನ್ನ ಇಲ್ಲ, ನಾವ್ ಇದ್ರಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ನಾವೇನು ಮಾಡೋದೇ ಇಲ್ಲ ಎನ್ನುವ ರೀತಿಯಲ್ಲಿ ಅವರು ಮಾತಾಡಿದ್ರು. ಮೊನ್ನೆ ಮೊನ್ನೆ DK Shivakumar ಅವರನ್ನ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಭೇಟಿಯಾದಂತ ಸಂದರ್ಭದಲ್ಲಿ DK Shivakumar ಮುಖದಲ್ಲಿ ನ್ಯಾಯ ಕೊಡಿಸ್ಬೇಕು ಅನ್ನುವಂತಹ ಭಾವನೆನೇ ಕಾಣಿಸ್ತಾ ಇರ್ಲಿಲ್ಲ. ಅಥವಾ ಸಂತ್ರಸ್ತ ಕುಟುಂಬದವ್ರ ಜೊತೆಗೆ ಮಾತಾಡುವಾಗ ಯಾವ ರೀತಿಯಾಗಿ ಮಾತಾಡಬೇಕಿತ್ತು ಅಂತಹ ಮಾತುಗಳು ಕೂಡ ಕಾಣಲಿಲ್ಲ. ಹಾಗಾಗಿ ಏನನ್ಸುತ್ತೆ ನಿಮ್ಗೆ ರಾಜ್ಯ ಸರ್ಕಾರದ ಬಗ್ಗೆ?
ನಿಜವಾದ ಅತ್ಯಾಚಾರಿಗಳನ್ನ, ಅಪರಾಧಿಗಳನ್ನ, ಕೊಲೆಗಡಿಕರನ್ನ ಕಾನೂನಿನ ಕಟಕಟೆಯಲ್ಲಿ ನಿಂದ್ರಿಸೋದಕ್ಕೆ ಯಾವುದೇ ಆಸಕ್ತಿಯನ್ನು ಕೂಡ ತೋರಿಸ್ತಾ ಇಲ್ಲ. ಅವರು ಕೊಂದಂತವರ ಪರವಾಗಿದೆ ಹೊರತು ನೊಂದಂತವರ ಪರವಾಗಿ ಖಂಡಿತ ಇಲ್ಲ.
ಬಂಧುಗಳೇ, ಇದಿಷ್ಟು ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ. ಅಕ್ವಿಟಲ್ ಕಮಿಟೀಸ್ ಬಗ್ಗೆ ಬಹಳ ಭರವಸೆ ಇತ್ತು, ಆದ್ರೆ ಅಲ್ಲೂ ಕೂಡ ಏನೋ ಗೇಮ್ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಮುಂದೆ ಎಲ್ಲಿವರೆಗೆ ಹೋಗುತ್ತೆ ಅಂತ. ನಮ್ಮ ಹೋರಾಟ ಅಂತೂ ಮುಂದುವರಿಯುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.